ಎಲ್ಲ ನನ್ನ ಬೆಳಗಾವಿ ಸಾರ್ವಜನಿಕರಿಗೆ ಮತ್ತು ಯುವಕರಿಗೆ, ಮಹಿಳೆಯರಿಗೆ, ಹಿರಿಯ ಹಿರಿಯ ನಾಗರಿಕರಿಗೆ ನಮಸ್ಕಾರ. ನಾಳೆ ಜೂನ್ ಮೂರು ನಾವು ಎಲ್ಲ ಬೆಳಗಾವಿಯ ಜನ ಮಹದಾಯಿ ಉಳಿಸೋ ಸಂಬಂಧ, ಭೀಮಗಡ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯನ್ನು ಉಳಿಸೋ ಸಂಬಂಧ ನಾಳೆ ನಾವು ಒಂದು ಹೋರಾಟ ಹಾಕೊಂಡಿದ್ದೇವೆ. ಇದರಲ್ಲಿ ನಮ್ಮ ಜಿಲ್ಲೆಯ ಹಿರಿಯ ಪರಿಸರವಾದಿಗಳು ಭಾಗವಹಿಸ್ತಾ ಇದ್ದಾರೆ, ಯುವಕರು ಭಾಗವಹಿಸ್ತಾ ಇದ್ದಾರೆ. ಎದಕ್ಕೆ ನಾವು ಇದ್ರ ಬಗ್ಗೆ ಹೋರಾಟ ಮಾಡ್ತೇವೆ ಅಂದರೆ, ನಮ್ಮ ಜಿಲ್ಲೆಯಲ್ಲಿ ಈ ಪಶ್ಚಿಮ ಬೆಟ್ಟಗಳಲ್ಲಿ ಒಂದೇ ಒಂದು ಅರಣ್ಯ ಪ್ರದೇಶ ಉಳಿದೈತಿ. ಆ ಥರ ಯರಗಟ್ಟಿ ಸವದತ್ತಿ ಭಾಗನಾಗೂ ಅರಣ್ಯ ಪ್ರದೇಶ ಇದೆ, ಗೋಕಾಕ್ ಪ್ರದೇಶನಾಗೂ ಗೋಕಾಕ್ ತಾಲೂಕಿನಾಗೂ ಅರಣ್ಯ ಪ್ರದೇಶ ಇದೆ. ಆದರೆ ಖಾನಾಪುರ ತಾಲೂಕಿನಾಗಿರುವಂಥ ಏನು ಅರಣ್ಯ ಪ್ರದೇಶ ಇದೆ, ಮುಖ್ಯವಾಗಿ ಭೀಮಗಢ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ, ಅಲ್ಲಿ ಇದು ಎವರ್ಗ್ರೀನ್ ಫಾರೆಸ್ಟ್ ಇದೆ ಮತ್ತು ಡ್ರೈ ಡೆಸಿಡಿಯಸ್ ಫಾರೆಸ್ಟ್ ಇದೆ. ಇಲ್ಲಿ ಬಹಳಷ್ಟು ವನ್ಯಜೀವಿಗಳಿದಾವೆ. ಇಲ್ಲಿ ಟೈಗರ್ಸ್ ಇದಾವೆ, ಲೆಪರ್ಡ್ಸ್ ಇದಾವೆ, ಬ್ಲ್ಯಾಕ್ ಪ್ಯಾಂಥರ್ಸ್ ಇದಾವೆ. ಆಮೇಲೆ ಕಂಬೋಡಿಯಾ ಮತ್ತು ಇಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಸಿಗದಂಥ ರೌಟನ್ ಫ್ರೀ ಟೇಲ್ಡ್ ಬ್ಯಾಟ್ಸ್ ಎಂಬ ಒಂದು ವನ್ಯಜೀವಿ ಇದಾವೆ. ಇದು ಹೈಲಿ ಎಂಡೇಂಜರ್ಡ್ ಸ್ಪೀಶೀಸು. ಆಮೇಲೆ ಏನು ಭೀಮಗಢ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಏನಿದೆ, ಈ ಪ್ರದೇಶದಿಂದ ಈ ಪ್ರದೇಶನಾಗ ಇರುವಂಥ ಅರಣ್ಯ ಕಾರಣಕ್ಕಾಗಿ ಇವತ್ತು ನಮ್ಮ ಬೆಳಗಾವಿ ತಾಲೂಕು ಇರ್ಬೋದು, ಬೈಲಹೊಂಗಲ ತಾಲೂಕು ಇರ್ಬೋದು, ಖಾನಾಪುರ ತಾಲೂಕು ಇರ್ಬೋದು, ಹುಕ್ಕೇರಿ ತಾಲೂಕು ಇರ್ಬೋದು, ಇವೆಲ್ಲ ತಾಲೂಕುಗಳಲ್ಲಿ ಮಳೆಯಾಗು ಏನು ಮಾನ್ಸೂನ್ಸ್ ಏನು ಬರ್ತಾವ, ಈ ನೈಋತ್ಯ ದಿಕ್ಕಿಂದ ಅಂದ್ರೆ ಸೌತ್ ವೆಸ್ಟ್ ಡೈರೆಕ್ಷನಿಂದ ಟುವರ್ಡ್ಸ್ ನಾರ್ತ್ ಈಸ್ಟ್ ಇವು ಬರ್ತವೆ. ಇದರಿಂದ ನಮ್ಮ ಭಾಗ ಮಳೆ ಆಗತ್ತೆ. ಇವತ್ತು ನಾವು ಪಕ್ಕದ ಜಿಲ್ಲೆದವರಿಗೆ, ಅವರು ನಮ್ಮವರ, ಆದರೆ ನಾವು ಯಾರಿಗೂ ನೀರು ಸಿಗಬಾರ್ದು, ಯಾರಿಗೂ ನೀರಿನ ಕೊರತೆ ಆಗಬಾರ್ದು, ಅದರ ವಿರುದ್ಧವಾಗಿ ನಮ್ಮ ಹೋರಾಟ ಅಲ್ಲ. ನಮ್ಮ ಹೋರಾಟ ಇವತ್ತು ನಮ್ಮ ಪರಿಸರನ ರಕ್ಷಣೆ ಮಾಡ್ಕೋಬೇಕು. ಇವತ್ತು ನಮ್ಮ ಪರಿಸರ ರಕ್ಷಣೆ ಇದ್ದರೆ ನಮಗೆ ಮಳೆ ಆಗತ್ತೆ. ಇವತ್ತು ಪಕ್ಕದ ಜಿಲ್ಲೆದವರು ಅರ್ಥ ಮಾಡ್ಕೋಬೇಕು, ಅವರಿಗೆ ಮುಖ್ಯವಾಗಿ ನೀರು ಸಿಗುವುದನ್ನೇ ಮಲಪ್ರಭಾ ನದಿಯಿಂದ. ಮಲಪ್ರಭಾ ನದಿ ಉಗಮ ಸ್ಥಾನನೇ ಖಾನಾಪುರ ತಾಲೂಕ.
ಮಲಪ್ರಭಾ ಆಗಲಿ, ಮಹದಾಯಿ ನದಿ ಆಗಲಿ, ಎರಡೂ ಉಗಮ ಸ್ಥಾನ ಭೀಮಗಢ ಅಭಯಾರಣ್ಯ ಪ್ರದೇಶದಲ್ಲಿನ. ಇವತ್ತು ಧಾರವಾಡಕ್ಕೆ ಮತ್ತು ಮುಂದೆ ಬೇರೆ ಜಿಲ್ಲೆಗಳಿಗೆ ನೀರು ಬರೋದು ನೀರು ಬರೋದು ಘಟಪ್ರಭಾ, ಮಲಪ್ರಭಾ ಮತ್ತು ಕೃಷ್ಣದಿಂದ. ಮಲಪ್ರಭಾ ನದಿಗೇ ಇವತ್ತು ನೀವೇನು ಡ್ಯಾಮೇಜ್ ಮಾಡಕ್ಕೆ ಹೋಗ್ತಾ ಇದ್ದೀರಿ, ಈ ಡ್ಯಾಮೇಜಿಂದ ಇದು ಕಳಸಾ ಬಂಡೂರಿ ನಾಲಾ ಡೈವರ್ಷನ್ ಪ್ರಾಜೆಕ್ಟಿಂದ ಭೀಮಗಢ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗೆ ಭಾರಿ ದೊಡ್ಡ ಧಕ್ಕೆ ಬೀಳುತ್ತೆ. ಇದ್ರ ಬಗ್ಗೆ ಈಗಾಗಲೇ ಬಹಳಷ್ಟು ಪರಿಸರವಾದಿಗಳನ್ನು ರಿಪೋರ್ಟ್ ಮಾಡಿದ್ದಾರೆ. ಬಹಳಷ್ಟು ಅತಿ ದೊಡ್ಡ ಸಂಸ್ಥೆಗಳು ಇದ್ರ ಬಗ್ಗೆ ಅವ್ರು ತಮ್ಮ ರಿಪೋರ್ಟ್ ಕೊಟ್ಟಿದ್ದಾರೆ. I I T Mumbai ಕೊಟ್ಟಿದೆ, ಅಶೋಕ್ ಫೌಂಡೇಶನ್ ಕೊಟ್ಟಿದೆ ಬೆಂಗಳೂರಿಂದ, ಅಶೋಕ್ ನಿಲೇಕಣಿ ಅವ್ರದ್ದು, ಆಮೇಲೆ ಟಾಟಾದವರು ಕೊಟ್ಟಿದ್ದಾರೆ. ಇದು ಭಾರಿ ಸೂಕ್ಷ್ಮ ಪ್ರದೇಶ. ಆಮೇಲೆ ಇದು ಒಂದು ಇಲ್ಲಿರುವುದು ಮುಖ್ಯವಾಗಿ ಇದು ಒಂದು tiger corridor, Tilari wildlife sanctuary ಮತ್ತು ಕಾಳಿ ಟೈಗರ್, ಇದು ಮಧ್ಯದಲ್ಲಿರುವಂಥ ಇದೇನೋ ಒಂದು ಬಫರ್ ಝೋನ್ ಇದ್ದಂಗಿದೆ. ಇದರಿಂದ ಮತ್ತು ಭಗವಾನ್ ಮಹಾವೀರ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಮತ್ತು ಗೋವಾದ ಮಹದಾಯಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗಳು ಇವೆಲ್ಲ ಇಂಟರ್ ಕನೆಕ್ಟೆಡ್ ಇದಾವೆ. ಇವತ್ತು ನಮ್ಮ ಮುಖ್ಯ ಕಾಳಜಿ ಅಂದರೆ ಈ ಪ್ರದೇಶದ ಅರಣ್ಯ ಹಾಳಾದರೆ ನಮಗೆ ಬರುವ ವರ್ಷಗಳಲ್ಲಿ ಮಳೆಯಾಗುವುದು ಕಡಿಮೆ, ಇದು ಇದು ಖಚಿತ. ಆಮೇಲೆ ಬಹಳಷ್ಟು ಜನ ಏನೋ ಒಂದು ಅಭಿಪ್ರಾಯ ಇದೆ, ಇದು ನೀರು ಸಮುದ್ರಕ್ಕೆ ಹೋಗಿ ವೇಸ್ಟ್ ಆಗ್ತದೆ, ಆ ಥರ ಏನೂ ಇಲ್ಲ. ಇದ್ರ ಬಗ್ಗೆ ಬಹಳ ರಿಸರ್ಚ್ ಇದೆ. ಏನು ಎಲ್ಲಿ ನದಿ ನೀರು ಸಮುದ್ರಕ್ಕೆ ಸೇರುತ್ತೆ ಅದಕ್ಕೂ ಡೆಲ್ಟಾ ಅಂತಾರೆ. ಡೆಲ್ಟಾ ಪ್ರದೇಶದಲ್ಲಿ ಅಲ್ಲಿ ಅಲ್ಲಿರುವಂಥ ಒಂದು ಇಕೋ ಸಿಸ್ಟಮ್ ಇರುತ್ತೆ, ಅಲ್ಲಿ ಇರುವಂಥ ಒಂದು ಮೀನುಗಳು ಬೇರೆ ಇರ್ತವೆ, ಅಲ್ಲಿರುವಂಥ ವನ್ಯಜೀವಿಗಳು ಬೇರೆ ಇರ್ತವೆ, ಅವು ಬ್ಯಾಲೆನ್ಸ್ ಮಾಡ್ಕೋತಿರ್ತವೆ. ಸಮುದ್ರ ನೀರು ಒಳಗೆ ಬರಕ್ ಒಳಗೆ ಬರಕತ್ತಂದ್ರೆ ಅದು ಅಲ್ಲಿರುವಂಥ ಮೂವತ್ತು ಕಿಲೋಮೀಟರ್ ಪ್ರದೇಶ ನಮ್ಮಲ್ಲಿ ಯಾವುದೇ ರೀತಿ ಕೃಷಿ ಚಟುವಟಿಕೆ ಮಾಡಕ್ ಆಗಲ್ಲ. ಯಾಕಂದ್ರೆ ಉಪ್ಪಿನ ಅಂಶ ಭೂಮಿಯಲ್ಲಿ ಜಾಸ್ತಿ ಆಗುತ್ತೆ. ಇವತ್ತು ಏನು ಕಳಸಾ ಬಂಡೂರಿ ನಾಲಾ ಬಗ್ಗೆ ಬಹಳಷ್ಟು ಜನ ಬೇರೆ ಜಿಲ್ಲೆದವ್ರು ಹೋರಾಟ ಮಾಡ್ಕೋತಾ ಬಂದಿದ್ದಾರೆ. ಇವತ್ತು ನಾವೆಲ್ಲರೂ ಸೇರಿಕೊಂಡು ಅಲ್ಲಿ ಸಮಸ್ಯೆಗೆ ಒಂದು ಪರ್ಯಾಯ ಹುಡುಕಾಡಬೇಕು. ಏನು ಬೇರೆ ಸಸ್ಟೈನೇಬಲ್ ಮೆಜರ್ಸ್ ಇದಾವೆ ಅಲ್ಲಿ ಬಹಳಷ್ಟು ಗದಗ ಇರ್ಬೋದು, ಧಾರವಾಡ, ಹುಬ್ಳಿ ಧಾರವಾಡ ಕಡೆ ಬಹಳಷ್ಟು ಆಲ್ಟರ್ನೇಟಿವ್ ವಾಟರ್ ಸಪ್ಲೈ ಸೊಲ್ಯೂಷನ್ಸ್ ಇದ್ದಾವೆ. ಅದ್ರ ಬಗ್ಗೆ ಅವರು ವಿಚಾರ ಮಾಡಬೇಕು. ನಾವು ಅವ್ರಿಗೆ ನೀರು ಸಿಗಬಾರ್ದು, ನಮ್ದೇನು ಕೆಟ್ಟ ಉದ್ದೇಶ ಇಲ್ಲ, ಆದ್ರೆ ನಮ್ಮ ಪರಿಸರನ ಉಳಿಸುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ನಾವು ನೋಡ್ತಿರ್ಬೋದು, ನವಿ ಇದು ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವ ರೀತಿ ಇದು ಎತ್ತಿನೊಳೆ ಪ್ರಾಜೆಕ್ಟ್ ಮಾಡಿ ನೇತ್ರಾವತಿ ನದಿ ಪೂರಾ ಒಂದು ಇಕೋಸಿಸ್ಟಮ್ ಹಾಳಾಗಿದೆ.
ಆ ಥರ ಒಂದು ದೊಡ್ಡ ಬ್ಲಂಡರ್, ಒಂದು ಇಕೋಲಾಜಿಕಲ್ ಬ್ಲಂಡರ್ ಇವತ್ತು ನಮ್ಮಲ್ಲೇ ಆಗಬಾರ್ದು. ನಾವು ಜಾಗೃತಗೊಂಡು ಇದರ ರಕ್ಷಣೆ ಬಗ್ಗೆ ನಾವು ಮುಂದೆ ಬರಬೇಕು. ಇವತ್ತು ಬಹಳಷ್ಟು ಜನ ಬೆಳಗಾವಿ ಯುವಕರು, ಬೆಳಗಾವಿ ಜನ ವಿಚಾರ ಮಾಡಬಹುದು, ನಾ ಇರೋದು ಬೆಳಗಾವಿ ಸಿಟಿಯಲ್ಲಿ, ಖಾನಾಪುರ ಏನಾದ್ರು ನಮಗೇನು ಫರಕ್ ಇತ್ತು? ಅದ್ರ ಹತ್ರ ಇಂಡೈರೆಕ್ಟ್ ಪರಿಣಾಮ ನಮ್ಮಲ್ಲಿ ಆಗೇ ಆಗುತ್ತೆ, ಮಳೆ ಆಗೋದು ಕಡಿಮೆ ಆಗುತ್ತೆ, ಇದು ಗ್ಯಾರಂಟಿ. ಅದಕ್ಕಾಗಿ ನಾವು ಎಲ್ಲರಿಗೂ ಮನವಿ ಮಾಡ್ಕೋತೀವಿ. ಆಮೇಲೆ ಈಗಾಗಲೇ ಹುಬ್ಳಿ ಧಾರವಾಡ ನಗರ ಮತ್ತು ಕುಂದಗೋಳು ಮತ್ತು ಇತರ ಗ್ರಾಮಗಳಲ್ಲಿ, ಧಾರವಾಡ ಇತರ ಗ್ರಾಮಗಳಲ್ಲಿ ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಏನು continuous water supply scheme to Hubli Dharwad and Kundgol town, ಇದರ ಈಗಾಗಲೇ ಅದು ಯೋಜನೆ ನಡೀತಾ ಇದೆ. ಆ ಯೋಜನೆ ಅಂತರ್ಗತವಾಗಿ ಈಗಾಗಲೇ ಅಲ್ಲಿ ಏನು ಅವ್ರದ್ದೊಂದು ರಿಪೋರ್ಟ್ ಇದೆ. ಆ ರಿಪೋರ್ಟ್ನಾಗ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಆ ರಿಪೋರ್ಟಲ್ಲಿ ನಾನು ಆ ರಿಪೋರ್ಟ್ ಒಂದು ಕಾಪಿ, ಒಂದು ಇಂಪಾರ್ಟೆಂಟ್ ಪ್ಯಾರಾಗ್ರಾಫ್ ನಾನು ನಿಮ್ಗೆ ತೋರಿಸ್ತೇನೆ. ಇದು ರಿಪೋರ್ಟ್ ಮಾಡಿದ್ದು ಕೆ ವೈ ಡಿ ಎಫ್ ಸಿದವರು. ಇದು ಇದು social assessment report for continuous water supply in Hubli Dharwad. The requirement of two seventy-nine million liters day, uh, per day, hundred two M C per year has to be, ಅಂದ್ರೆ ನಾಲ್ಕು ಟಿ ಎಂ ಸಿ ಆಗುತ್ತೆ, has to be met by Renuka Sagar Reservoir only. This quantity is just eight point seven percent of the average catchment yield. Supply for drinking water gets top priority as per national water policy, and if the situation demands, irrigation releases may be curtailed. Irrigation releases may be curtailed. Based on the catchment yield and the reservoir storage capacity of Renuka Sagar Reservoir, this source is considered hundred percent dependable for supply of two seventy-nine million liters per day, ಅಂದ್ರೆ four T M C per year, to Hubli Dharwad twin cities including en route villages and Kundgol town and nearby industrial areas. I'm repeating, and nearby industrial areas to meet water demand up to the year two thousand forty-one. Groundwater source shall be treated as supplementary source in case of an emergency or till implementation of distribution sy- system in the unserved areas. ಇದರ ಅರ್ಥ ಈಗಾಗಲೇ ಈಗಾಗಲೇ ಇವರಿಗೆ ಏನು ಹೊಸ ಇದೊಂದು ಯೋಜನೆ ಬರ್ತಾ ಇದೆ. ಆ ಆ ಯೋಜನೆ ಮುಖಾಂತರ ಇವು ಧಾರವಾಡ ಜಿಲ್ಲೆಗೆ ನವಿಲ್ ತೀರ್ಥ ನವಿಲ್ ತೀರ್ಥ ಡ್ಯಾಮಿಂದ ಫೋರ್ ಟಿ ಎಂ ಸಿ ನೀರು up to the year two thousand forty one is sufficient, hundred percent sufficient up to the year two thousand forty one. ಈ ಪ್ರಕಾರ ಒಂದು ಇದು K I D F C report ಇದೆ. ಆ ರಿಪೋರ್ಟ್ ಮೇಲೆ ಅವರು ಸಾವಿರಾರು ಕೋಟಿ ರೂಪಾಯಿ ತಂದು twenty one twenty twenty two twenty ತ್ರೀಯಲ್ಲಿ ಇದು ವರ್ಕ್ ನಡೀತಾ ಇದೆ. ಯಾವಾಗ hundred percent water requirement is going to be fulfilled through this existing project and ಈಗಾಗಲೇ ಅವರು ಆ ಥರ ನೀರು ಡ್ರಾ ಮಾಡ್ತಾ ಇದ್ದಾರೆ. ಯಾವಾಗ ಅವ್ರ ರಿಕ್ವೈರ್ಮೆಂಟ್ ಫುಲ್ಫಿಲ್ ಆಗ್ತಾ ಇದೆ ಇದ್ದಾಗ ಮತ್ತೆ ಯಾಕೆ ಅವ್ರು ಅಡಿಷನಲ್ ನೀರು ಕೇಳ್ತಾ ಇದ್ದಾರೆ ಕಳಸಾ ಬಂಡೂರಿ ನಾಲೆಯಿಂದ? ಅದಕ್ಕೂ ನಮ್ ನನಗೆ ಅರ್ಥ ಆಗ್ತಾ ಇಲ್ಲ. For B J P and Congress it is a political issue, but for Belgaum district, for mainly for our talukas, it is a issue of survival. ಹೀಗೆ ಇದೊಂದು ಕಡೆ. ಆಮೇಲೆ number two, already Hubli Dharwad is drawing more than the capacity of water that they were allowed to draw from Naviltirth Dam. ಆಮೇಲೆ ನಮ್ಮ ಜಿಲ್ಲೆಗೆ ನವಿಲ್ ತೀರ್ಥ ಡ್ಯಾಮ್ ಇಂದ ಎಷ್ಟು ಅನುಕೂಲ ಆಗಿದೆ ಇಲ್ಲಿವರೆಗೆ? ಎಷ್ಟಕ್ಕೊಂದು canal based project, irrigation projects ಮತ್ತು ಡ್ರಿಂಕಿಂಗ್ ವಾಟರ್ ಪ್ರಾಜೆಕ್ಟ್ಸ್ ಆಗಿವು, ಅದನ್ನ ಪ್ರಶ್ನೆ ಮಾಡ್ತೇನೆ. ಆಮೇಲೆ ಖಾನಾಪುರ್ ತಾಲೂಕ ಅದ್ರ ಪಕ್ಕದಲ್ಲಿರುವಂಥ ಬೆಳಗಾವಿ ತಾಲೂಕಾಗೆ ಮಲಪ್ರಭಾ ನದಿಯಿಂದ, ಎಕ್ಸಿಸ್ಟಿಂಗ್ ನದಿಯಿಂದ ನಮ್ಗೆ ಏನು ಲಾಭ ಆಗಿದೆ? ಎಷ್ಟಕ್ಕೂ ಡ್ರಿಂಕಿಂಗ್ ವಾಟರ್ ಪ್ರಾಜೆಕ್ಟ್ಸ್ ಇಂಪ್ಲಿಮೆಂಟ್ ಆಗಿದಾವ? ಎಷ್ಟಕ್ಕೂ ಇರಿಗೇಷನ್ ಪ್ರಾಜೆಕ್ಟ್ಸ್ ಇಂಪ್ಲಿಮೆಂಟ್ ಆಗಿದಾವ? It is hardly anything. ಅದಕ್ಕೆ ನಾನು ನಾವು ಬೇರೆದವರಿಗೆ ನೀರು ಸಿಗಬಾರ್ದು ನಮ್ಮ ಉದ್ದೇಶ ಅಲ್ಲ, ನಾವು ನಮ್ಮ ಎನ್ವೈರ್ಮೆಂಟ್ ಸಂಬಂಧ. ಆಮೇಲೆ ಮುಖ್ಯವಾಗಿ ಇವತ್ತು ಏನು ಇದು ಇಂಡಸ್ಟ್ರಿಯಲ್ ಕ್ಲಸ್ಟರ್ಸ್, ಸೆಂಟ್ರಲ್ ಗೌರ್ಮೆಂಟ್ ಏನು ಇದು ಇಂಡಸ್ಟ್ರಿಯಲ್ ಕ್ಲಸ್ಟರ್ ಬರ್ತಾ ಇದೆ, ಅಲ್ಲಿ ಧಾರವಾಡನಾಗಿರುವಂಥ ಕೈಗಾರಿಕೆ ಪ್ರದೇಶಗಳಿಗೆ ನಮ್ಮ ಜಿಲ್ಲೆಯ ನೀರು ತಗೊಂಡು ನಮ್ಮ ಜಿಲ್ಲೆಯಲ್ಲಿ ಇರುವಂತಹ ಕೈಗಾರಿಕೆ ಪ್ರದೇಶಗಳಿಗೆ ಒಂದು ಹನಿ ನೀರು ಇವತ್ತು ಯಾವುದೇ ಸಂಸ್ಥೆ ಸಪ್ಲೈ ಮಾಡ್ತಾ ಇಲ್ಲ. ಇವತ್ತು ಬೆಳಗಾವಿ ಮಹಾನಗರ ಪಾಲಿಕೆ ಇರ್ಬೋದು, K I K U W S S B ಇರ್ಬೋದು ಅಥವಾ ಕೆ I D B ಇರ್ಬೋದು, ಇವರು ಬೆಳಗಾವಿಗೆ ನೀರು ಸಪ್ಲೈ ಮಾಡ್ತಾ ಇಲ್ಲ. ಬೆಳಗಾವಿ ಬೆಳಗಾವಿಲಿ ಇರುವಂಥ ಇಂಡಸ್ಟ್ರಿಯಲ್ ಎಸ್ಟೇಟ್ಸ್ಗೆ ನೀರು ಸಪ್ಲೈ ಮಾಡ್ತಾ ಇಲ್ಲ. ಹೀಗಾಗಿ ಇವತ್ತು ಏನು ಅಂದ್ರೆ ನಮ್ಮ ಬಾ ನಮ್ಮ ಜಿಲ್ಲೆಯ ನೀರನ್ನು ತಗೊಂಡು ಪಕ್ಕ ಜಿಲ್ಲೆದವ್ರಿಗೆ ಕೊಟ್ಟು ಅಲ್ಲಿ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಮಾಡೋದು, ನೀವು ನಮ್ಮ ಎಕ್ಸಿಸ್ಟಿಂಗ್ ಇಂಡಸ್ಟ್ರಿಯಲ್ ಎಸ್ಟೇಟ್ಸ್ಗೆ ನೀರು ಪೂರೈಕೆ ಮಾಡ್ರಿ, ಮತ್ತು ಬೇರೆ ಇಂಡಸ್ಟ್ರಿಯಲ್ ಅಪಾರ್ಟ್ ಇಂಡಸ್ಟ್ರಿ ಇನ್ವೆಸ್ಟ್ಮೆಂಟ್ಗೆ ಬೆಳಗಾವಿ ಅವಕಾಶ ಮಾಡಿಕೊಡೋದು ನಾವು ಸಹಜಿಕ. ಯಾರಾದರೂ ನಮ್ಮ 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 ಜಿಲ್ಲೆದವ್ರು ಬೆಳಿಬೇಕು, ನಮ್ಮ ನೀವು ಹುಬ್ಳಿ ಧಾರವಾಡದವ್ರು ಇರ್ಬೋದು, ಗದಗದವ್ರು ಯಾರಿದ್ರು ನಮ್ಮ ಜಿಲ್ಲೆ ಬೆಳೆಯಬೇಕಂತ ಒಂದು ಒಂದು ಇಂಟ್ರೆಸ್ಟ್ ಇದ್ದೇ ಇರುತ್ತೆ. ಆ ಥರ ನಾವು ನಮ್ಮ ಇಂಟ್ರೆಸ್ಟ್ ಕಾಪಾಡೋ ಸಂಬಂಧ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಆಮೇಲೆ ಏನು ಜಗದೀಶ್ ಶೆಟ್ಟರ್ ಅವರು ನಮ್ಮ ಪರಿಸರವಾದಿಗಳು, ಅದು ಹಿರಿಯ ಪರಿಸರವಾದಿಗಳು, ಅದ್ರಾಗೂ ಕಾಮತ್ ಸರ್ ಇದ್ದಾರೆ, ಆಮೇಲೆ ಜಗಜಂಪಿಯವರು ಇದ್ದಾರೆ, ಆಮೇಲೆ ಕೊಯ್ಲಾ ಅವರು ಇದ್ದಾರೆ, ಈ ಥರ ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲರೂ ಭೇಟಿಯಾಗಿ ಹೋದಾಗ ಅವರಿಗೆ ನಿಮ್ಮ ಹೋರಾಟಕ್ಕೆ ಸಪೋರ್ಟ್ ಮಾಡ್ತೇವೆ ಒಂದು ಒಂದು ಎರಡು ದಿವಸ ಬಿಟ್ಟು ಆಮೇಲೆ ನಮ್ಮ ಪರಿಸರ ಬೆಳಗಾವಿ ಪರಿಸರವಾದಿಗಳ ಹೋರಾಟ ಅಂದ್ರೆ ಗೋವಾ ಸ್ಪಾನ್ಸರ್ಡ್ ಹೋರಾಟ ಆತು. ಜಗದೀಶ್ ಶೆಟ್ಟರ್ ಅವರು, ನಮ್ಮ ಎಂ ಪಿ ಅವರು ಈ ಥರ ನಮ್ಮ ಪರಿಸರವಾದಿಗಳಿಗೆ ನಮ್ಮ ಹೋರಾಟಕ್ಕೆ ಭಾರಿ ಕೀಳವಾಗಿ ಮಾತಾಡಿದರು. ಇವತ್ತು ನಾನು ಜಗದೀಶ್ ಶೆಟ್ಟರ್ ಅವರಿಗೆ ಒಂದು ಪ್ರಶ್ನೆ ಮಾಡ್ತೀನಿ. ಆಯ್ತ್ರಿ, ಬೆಳಗಾವಿ ಹೋರಾಟಗಾರರಿಗೆ, ಬೆಳಗಾವಿ ಪರಿಸರವಾದಿಗಳಿಗೆ ಗೋವಾ ಸರ್ಕಾರ ಸ್ಪಾನ್ಸರ್ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ತಿಕ್ಕೂರಿ, ಅದು ಪ್ರಾಯೋಜಿಕ ಹೋರಾಟ ತಿಕ್ಕೂರಿ. ಅದರ ಅರ್ಥ ಏನು, ಬಿಜೆಪಿದವರು ಕರ್ನಾಟಕದ ಜನರಿಗೆ ನೀರು ಸಿಗಬಾರ್ದತ್ತು ಈ ತರ ಹೋರಾಟಗಳು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬಿಜೆಪಿ ಗೋವಾನಲ್ಲಿ ಬಿಜೆಪಿ ಸರ್ಕಾರ ಇದೆ, ಕೇಂದ್ರದಲ್ಲಿ ಗೋವಾ ಸರ್ಕಾರ ಇದೆ. ಅಂದ್ರೆ ಜಗದೀಶ್ ಶೆಟ್ಟರ್ ಅವರ ಹೇಳಿಕೆ ಪ್ರಕಾರ ಬಿಜೆಪಿದವರಿಗೆ ಈ ಕಳಸಾ ಬಂಡೂರಿ ನಾಲಾ ಯೋಜನೆ ಕಾಂಗ್ರೆಸ್ ಟರ್ಮಲ್ಲಿ ಇಂಪ್ಲಿಮೆಂಟ್ ಆಗಬಾರ್ದತ್ತು ಏನ್ರಿ ಉದ್ದೇಶ ಇದ್ದು ಅವ್ರು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ನೀವು ಹೇಳ್ಬೇಕು, ಇದ್ರ ಬಗ್ಗೆ ಉತ್ತರ ಕೊಡ್ಬೇಕು. Is B J P sponsoring our activist, our environmentalist, so that water should not be supplied to people of Karnataka? Jagadish Shettar ಅದ್ರ ಬಗ್ಗೆ ಹೇಳಬೇಕು. ಆಮೇಲೆ ತುಮಕೂರಿನಲ್ಲಿ ಹೇಮಾವತಿ ನದಿ ವಿಷಯ ಸಂಬಂಧಪಟ್ಟಂಗೆ ಸೌತ್ ಬ್ಯಾಂಗ್ಳೂರ್ ಡಿಸ್ಟ್ರಿಕ್ಟ್ ಮತ್ತು ತುಮಕೂರು ವಿರುದ್ಧ ಒಂದು ದೊರ ದೊಡ್ಡ ಹೋರಾಟ ಮೊನ್ನೆ ನಡೀತು. ಆ ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸಿದ್ರು. ಈವನ್ ಬಿಜೆಪಿದವರು ಭಾಗವಹಿಸಿದ್ದಾರೆ, ಜೆ ಡಿ ಎಸ್ ಅವರು ಭಾಗವಹಿಸಿದ್ದಾರೆ, ಮಠಾಧೀಶರು ಭಾಗವಹಿಸಿದ್ದಾರೆ. ಇನ್ನು ಅಲ್ಲಿಯೂ ಗೋವಾ ಗೌರ್ಮೆಂಟ್ದವರೇ ಸ್ಪಾನ್ಸರ್ಶಿಪ್ ಮಾಡ್ತಾ ಇದ್ದಾರೆ. Have the agents of Goa government reach Tumkur and sponsoring their protest also? Shettar ಅವರು ಇದ್ರ ಬಗ್ಗೆ ರಿಪ್ಲೈ ಕೊಡಬೇಕು. ಇವತ್ತು ಜಗದೀಶ್ ಶೆಟ್ಟರ್ ಅವರು ಎಂ ಪಿ ಆದಾಗಿಂದ ಯಾವುದು ಒಂದು ಯೋಜನೆ, ಒಂದು ಪ್ರಾಜೆಕ್ಟ್ ಬೆಳಗಾವಿಗೆ ಯಶಸ್ವಿಯಾಗಿ ತಂದಿದ್ದಾರೆ ಅದು ತೋರಿಸ್ಕೊಡ್ಬೇಕು. ಇವತ್ತು ನಿಮ್ಮ ಆಕ್ಷನ್ಸು ನೀವು ಯಾವುದೇ ರೀತಿ ಮುಖ್ಯವಾಗಿ ನೀವು ಇಲ್ಲಿ ಮನಿ ಮಾಡ್ತೀರ, ಮನಿನೂ ಮಾಡಲಿಲ್ಲ ಇಲ್ಲಿ. ಆಮೇಲೆ ನಮಗೆ ಬರುವಂತ ಯೋಜನೆಗಳು ಯಾವ ನೀವು ತರ್ತಾ ಇಲ್ಲ. ಯಾವ ಹರಿವು ನೀರು ಹರಿತಿದ ಹರಿತೈತೆ ಅದ್ರ ಬಗ್ಗೆ ನಾನೇ ಮಾಡಿ ಅಂತ ಒಂದು ಮೀಟಿಂಗ್ ಕಂಡಕ್ಟ್ ಮಾಡ್ತೀನಿ. ಅದಕ್ಕೆ ಇವತ್ತು ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿಯನ್ನ ಬೆಳಗಾವಿಯ ಮುಖವಾಡವನ್ನು ಹಾಕೊಂಡು ಹುಬ್ಳಿ ಧಾರವಾಡ ಬಗ್ಗೆ ಪರವಾಗಿ ಕೆಲಸ ಮಾಡೋದು ಬಿಡಬೇಕು. ಮಲಪ್ರಭಾ ರಿವರ್ ಬೇಸಿನ್ನಾಗ ಎಷ್ಟಕ್ಕೊಂದು ಮತ್ತು ಮಲಪ್ರಭಾ ರಿವರ್ ಬೇಸಿನ್ನಾಗ ಧಾರವಾಡಿಗೆ ಹತ್ತಿ ಬೆಳಗಾವಿ ತಾಲೂಕು ಹತ್ತಿ ಎಷ್ಟು ಶುಗರ್ ಫ್ಯಾಕ್ಟ್ರೀಸ್ ಬರ್ತವ, ಅವರು ಎಷ್ಟು ಶುಗರ್ ಫ್ಯಾಕ್ಟ್ರೀಸ್ ಬರತ್ತವ ಹೇಳ್ಕೊಡ್ಬೇಕು.
ಈ ಥರ ನಮ್ಮ ಭಾಗದ ಪರಿಸರವಾದಿಗಳ ಬಗ್ಗೆ ನೀವು ಕೀಳಾಗಿ ಮಾತಾಡೋದು ನಾವು ತೀವ್ರವಾಗಿ ಖಂಡಿಸ್ತೀವಿ. ನೀವು ಬೆಳಗಾವಿ ಜನರ ಓಟ್ ಮೇಲೆ ಎಂ ಪಿ ಆಗಿರಿ, ಬೆಳಗಾವಿ ಜನರ ಪರವಾಗಿ ಕೆಲಸ ಮಾಡ್ಬೇಕಂತ ನಾವು ಮನವಿ ಮಾಡ್ಕೋತೀವಿ. ಆಮೇಲೆ ನಾಳೆ ಹೋರಾಟ, ನಾ ನಾಳೆ ಏನು ಜೂನ್ ಮೂರಕ್ಕೆ ನಾವೆಲ್ಲ ಪರಿಸರವಾದಿಗಳು ಮತ್ತು ನಾವು ಬೆಳಗಾವಿ ಸಾರ್ವಜನಿಕರು ಕೂಡಿ ಹೋರಾಟ ಮಾಡ್ತಾ ಇದ್ದೇವೆ. ಇದು ಬರೀ ಒಂದು ಪ್ರಾರಂಭ. ಇದ್ರ ಬಗ್ಗೆ ನಮ್ಮ ಬಿ ಜೆ ಪಿ ಹಾಗೂ ಕಾಂಗ್ರೆಸ್ ಪಕ್ಷದ ನಮ್ಮ ಜಿಲ್ಲೆಯ ನಾಯಕರು ಇದರ ಬಗ್ಗೆ ಅರ್ಥ ಮಾಡ್ಕೋಬೇಕು. We are not a colony which can be looted and given to other near neighbouring districts like the British Empire. ನಾವು ಅವಕಾಶ ಮಾಡಿಕೊಡಂಗಿಲ್ಲ. ನಾಳೆ ನಾನು ಎಲ್ಲ ಬೆಳಗಾವಿ ಸಾರ್ವಜನಿಕರೇ, ಯುವಕರೇ, ಹಿರಿಯರೇ, ಮಕ್ಕಳ ಮಕ್ಕಳು, ಸಣ್ಣ ಮಕ್ಕಳು ಇವರೆಲ್ಲರೂ ಈ ಹೋರಾಟನಾಗ ಭಾಗವಹಿಸಿ ಸರ್ಕಾರ ಮೇಲೆ ಒಂದು ಒತ್ತಡ ತಂದು ನಮ್ಮ ಭೀಮಗಡ ಅಭಯಾರಣ್ಯ ಪ್ರದೇಶವನ್ನು ರಕ್ಷಣೆ ಮಾಡಬೇಕು, ಕಳಸಾ ಬಂಡಿ ಡೈವರ್ಷನ್ ಪ್ರಾಜೆಕ್ಟನ್ನು ಸ್ಟಾಪ್ ಮಾಡಬೇಕು. ಆಮೇಲೆ ಏನು ಈ ಬೇರೆ ಏನು ಸುತ್ತಮುತ್ತಲಿನ ಜಿಲ್ಲೆಗಳಿದಾವೆ ಅವಕ್ಕೆ ನೀರು ಸಿಗುವಂಥ ಅದು ಪೂರೈಕೆ ಸಂಬಂಧ ಒಂದು ಸಸ್ಟೈನೇಬಲ್ ಮಾಡೆಲ್ ಮೇಲೆ ಸರ್ಕಾರ ಒಂದು ಬೇರೆ ಆಲ್ಟರ್ನೇಟಿವ್ ಹುಡುಕಾಡಬೇಕು. ಅದ್ರ ಸಂಬಂಧ ಎಲ್ಲರೂ ಪ್ರಯತ್ನ ಮಾಡ್ಬೇಕು ಹೇಳಿ ನಾನು ಹೇಳ್ಬೋದು. ಧನ್ಯವಾದಗಳು.